ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸ ಅಕ್ಟೋಬರ್ 22ರಿಂದ ಶುರುವಾಗುತ್ತೆ. ಕಾರ್ತಿಕ ಮಾಸ ಶುಕ್ಲಪಕ್ಷ 12ನೇ ದಿನ ಉತ್ಥಾನ ದ್ವಾದಶಿ ಬರ್ತಾ ಇದೆ. ಈ ದಿನ ತುಳಸಿ ವಿವಾಹವನ್ನು, ತುಳಸಿ ಪೂಜೆಯನ್ನು ನಾವು ನೆರವೇರಿಸ್ತೀವಿ. ವಿವಾಹಿತ ಮಹಿಳೆಯರು ತುಳಸಿ ಪೂಜೆಯನ್ನು ನೆರವೇರಿಸೋದ್ರಿಂದ ದಾಂಪತ್ಯದಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಉಂಟಾಗುತ್ತೆ. ಜೊತೆಗೆ ಯಜಮಾನರ ಆಯುಸ್ಸು, ಆರೋಗ್ಯನೂ ಸಹ ವೃದ್ಧಿಯಾಗುತ್ತೆ. ಜೊತೆಗೆ ಕನ್ಯೆಯರು ಸಹ ಈ ಒಂದು ತುಳಸಿ ವಿವಾಹವನ್ನು, ಪೂಜೆಯನ್ನು ನೆರವೇರಿಸೋದ್ರಿಂದ ಉತ್ತಮ ವರನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಈ ವರ್ಷ ನಮಗೆ ನವೆಂಬರ್ 2ನೇ ತಾರೀಕು ಉತ್ಥಾನ ದ್ವಾದಶಿ ತುಳಸಿ ಹಬ್ಬ ಬರ್ತಾ ಇದೆ. ಅದರ ಟೈಮಿಂಗ್ಸ್ ನೋಡೋದಾದರೆ ನವೆಂಬರ್ 2ನೇ ತಾರೀಕು ಬೆಳಗ್ಗೆ 7:31 ನವೆಂಬರ್ 3ನೇ ತಾರೀಕು ಬೆಳಗ್ಗೆ 5:07 ಈ ಒಂದು ಉತ್ಥಾನ ದ್ವಾದಶಿ ತಿಥಿ ಇರುತ್ತೆ. ತುಳಸಿ ಪೂಜೆಯನ್ನು ನಾವು ಸಂಜೆ ಗೋಧೂಳಿ ಸಮಯದಲ್ಲಿ ನೆರವೇರಿಸಬೇಕು. ಆದ್ದರಿಂದ ನಮಗೆ ನವೆಂಬರ್ 2ನೇ ತಾರೀಕು ಸಂಜೆ ಈ ಒಂದು ತುಳಸಿ ವಿವಾಹವನ್ನು, ಪೂಜೆಯನ್ನು ನೆರವೇರಿಸಬೇಕು. ಭಾರತೀಯ ಧಾರ್ಮಿಕ ಗ್ರಂಥಗಳ ಪ್ರಕಾರ ಮನೆಯಲ್ಲಿ ತುಳಸಿ ಪೂಜೆ, ತುಳಸಿ ವಿವಾಹ ಮಾಡೋದ್ರಿಂದ ಎಲ್ಲ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಮನೆಯಲ್ಲಿ ಅಥವಾ ಕುಟುಂಬದ ಸದಸ್ಯರೊಳಗಿನ ಎಲ್ಲ ರೀತಿಯ ತೊಂದರೆಗಳು ಸಹ ಸ್ಥಿರವಾಗುತ್ತೆ ಅಂತ ಹೇಳಲಾಗುತ್ತೆ ಮತ್ತು ಬಲವಾಗಿ ನಂಬಲಾಗುತ್ತೆ. ತುಳಸಿ ವಿವಾಹದ ಹಿಂದಿನ ಕತೆ ಏನು ಅಂತ ನೋಡೋದಾದರೆ, ಜಲಂಧರ ಅಂತ ದೈತ್ಯ ರಾಜನಿರ್ತಾನೆ. ಅವನು ದುಷ್ಟ ಕೃತ್ಯಗಳಿಗೆ ಕುಖ್ಯಾತನಾಗಿರ್ತಾನೆ. ಆದಾಗ್ಯೂ ಅವನ ದೊಡ್ಡ ಯಶಸ್ಸಿನ ಹಿಂದಿನ ರಹಸ್ಯವೆಂದರೆ ಅವನ ಪತ್ನಿ ವೃಂದಾಳ ಪತಿವ್ರತ ಧರ್ಮ. ಅವಳ ನಿಷ್ಠೆಯು ಅವಳ ಪತಿಯನ್ನ ಬಹುತೇಕ ಅಜೇಯನನ್ನಾಗಿ ಮಾಡಿತ್ತು. ಅವಳ ನಿಷ್ಠೆ ಮತ್ತು ವಿಷ್ಣುವಿನ ಆರಾಧನೆಯಿಂದಾಗಿ ಅವಳು ಈ ಆಧ್ಯಾತ್ಮಿಕ ಶಕ್ತಿಗಳನ್ನು ಸಹ ಪಡೆದಿರ್ತಾಳೆ. ಅವಳು ವಿಷ್ಣುವಿನ ದೃಢ ನಂಬಿಕೆಯುಳ್ಳವಳು ಮತ್ತು ಆರಾಧಕಿಯಾಗಿರ್ತಾಳೆ ಮತ್ತು ತನ್ನ ಪತಿಯ ಕಲ್ಯಾಣಕ್ಕಾಗಿ ನಿರಂತರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾಳೆ. ಜಲಂಧರನ ದುಷ್ಟಕೃತ್ಯಗಳು ಮತ್ತು ಶಕ್ತಿಯನ್ನು ತಡೆಯಲು ವಿಷ್ಣು ವೃಂದಳ ಪ್ರೀತಿಯನ್ನು ಕರಗಿಸಲು ನಿರ್ಧರಿಸ್ತಾನೆ ಮತ್ತು ಅವನು ಜಲಂಧರನ ರೂಪವನ್ನು ತೆಗೆದುಕೊಂಡು ವೃಂದಾಳನ್ನು ಮುಟ್ಟಿದನು. ಅದೇ ಸಮಯದಲ್ಲಿ ಜಲಂಧರನು ದೇವತೆಗಳ ವಿರುದ್ಧ ತೀವ್ರವಾಗಿ ಹೋರಾಡ್ತಾ ಇರ್ತಾನೆ. ಆದರೆ ಜಲಂಧರನು ಕೊಲ್ಲಲ್ಪಟ್ಟ ಅದೇ ಕ್ಷಣದಲ್ಲಿ ವೃಂದಾಳ ಪಾವಿತ್ರ್ಯತೆ ನಾಶವಾಗುತ್ತೆ. ಅದೇ ಕ್ಷಣದಲ್ಲಿ ಜಲಂಧರನ ತಲೆ ಅವಳ ಹುಲ್ಲು ಹಾಸಿನ ಮೇಲೆ ಬೀಳುತ್ತೆ. ಇದನ್ನು ನೋಡಿದ ವೃಂದ ತನ್ನ ಗಂಡನನ್ನು ಕೊಂದವರು ಯಾರು ಮತ್ತು ಅವನ ಸಾವಿನ ಹಿಂದಿನ ಕಾರಣ ತಿಳಿಯಲು ಕೋಪಗೊಂಡು ಮೋಸಕ್ಕೆ ವಿಷ್ಣುವಿನೇ ಕಾರಣ ಅಂತ ತಿಳ್ಕೊಂಡು ವಿಷ್ಣುವನ್ನ ಶಾಲಿಗ್ರಾಮ ಶಿಲೆಯಾಗುವಂತೆ ಶಪಿಸ್ತಾಳೆ.
ಈ
ಇನ್ನು ಅವನೂ ಸಹ ಹೆಂಡತಿಯಿಂದ ಅಗಲಿಕೆಯ ದುಃಖವನ್ನು ಅನುಭವಿಸಬೇಕು ಅಂತ ಶಾಪವನ್ನ ಇಡ್ತಾಳೆ. ವೃಂದಾಳ ಶಾಪದಿಂದ ಶ್ರೀರಾಮನು ಅಯೋಧ್ಯೆಯಲ್ಲಿ ಜನಿಸ್ತಾನೆ ಮತ್ತು ಅವನು ಸೀತೆಯ ಅಗಲಿಕೆಯನ್ನು ಸಹ ಅನುಭವಿಸಬೇಕಾಗತ್ತೆ. ಭಗವಂತನಾದ ವಿಷ್ಣುವು ವೃಂದಾಳಿಂದ ಶಾಪಗ್ರಸ್ತಳಾಗಿ ಮತ್ತು ಅವಳು ಅವನ ನಿಜವಾದ ಅನುಯಾಯಿ ಮತ್ತು ಆರಾಧಕಿಯಾಗಿದ್ದರಿಂದ ವಿಷ್ಣು ಅವಳ ಶಾಪವನ್ನು ಸ್ವೀಕರಿಸಿ ಕೊನೆಗೆ ಶಾಲಿಗ್ರಾಮ ಶಿಲೆಯಾಗ್ತಾನೆ. ದೇವರು ಮತ್ತು ದೇವತೆಗಳು ಸೇರಿದಂತೆ ಎಲ್ಲರೂ ಗಾಬರಿಗೊಳ್ತಾರೆ. ಏಕೆಂದರೆ ವಿಷ್ಣುವು ಬ್ರಹ್ಮಾಂಡದ ರಕ್ಷಕನಾಗಿದ್ದರಿಂದ ಈಗ ಅವನು ಬಂಡೆಯ ರೂಪದಲ್ಲಿ ಇರ್ತಾನೆ.
ಎಲ್ಲ ದೇವತೆಗಳು ಲಕ್ಷ್ಮೀ ದೇವತೆಯೊಂದಿಗೆ ವೃಂದಾಳನ್ನು ತನ್ನ ಶಾಪ ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಪ್ರಾರ್ಥಿಸ್ತಾರೆ. ಅಲ್ಲಿ ವೃಂದಾಳು ಬೂದಿಯಾಗ್ತಾಳೆ ಮತ್ತು ತುಳಸಿ ಸಸ್ಯವು ಅಲ್ಲಿ ಬೆಳೆಯುತ್ತೆ. ಈ ಸಮಯದಲ್ಲಿ ವಿಷ್ಣುವು ವೃಂದಾಳಿಗೆ ಪತಿವ್ರತೆಯನ್ನು ಪಾಲಿಸುವಾಗ ಲಕ್ಷ್ಮೀ ದೇವತೆಗಿಂತ ಹೆಚ್ಚಾಗಿ ತನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ಹೇಳ್ತಾನೆ. ಇದರಿಂದ ಅವನು ಅವಳ ತ್ಯಾಗದಿಂದ ಸಂತೋಷಗೊಂಡು ಅವಳು ಯಾವಾಗಲೂ ತುಳಸಿ ಗಿಡವಾಗಿ ತನ್ನ ಪಕ್ಕದಲ್ಲಿಯೇ ಇರ್ತಾಳೆ ಎಂದು ಹೇಳ್ತಾನೆ. ಅಂದಿನಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹ ದಿನವನ್ನು ಆಚರಣೆ ಮಾಡಲಾಗುತ್ತೆ. ವಿಷ್ಣುವಿನ ಶಾಲಿಗ್ರಾಮ ರೂಪವನ್ನು ಪೂಜಿಸುವ ಯಾರಾದರೂ ಈ ಲೋಕದಲ್ಲಿ ಮತ್ತು ಅದರಾಚೆಗೆ ಅಪಾರ ಖ್ಯಾತಿಯನ್ನು ಪಡೀತಾರೆ. ತುಳಸಿ ಗಿಡವು ಲಕ್ಷ್ಮೀ ದೇವಿಯ ರೂಪದಲ್ಲಿದೆ ಅಂತ ಹೇಳಲಾಗುತ್ತೆ ಮತ್ತು ವೃಂದ ಆಕೆಯ ಅವತಾರಗಳಲ್ಲಿ ಒಂದಾಗಿದೆ. ಇನ್ನು ತುಳಸಿ ವಿವಾಹವನ್ನು ಹೇಗೆ ಆಚರಣೆ ಮಾಡೋದು ಅಂತ ನೋಡೋದಾದರೆ, ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದರೆ ತುಳಸಿ ಕಟ್ಟೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಸಾಲಿಗ್ರಾಮವನ್ನು ಇಟ್ಟು ಅಥವಾ ಒಂದು ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹವನ್ನು ತುಳಸಿ ಕಟ್ಟೆ ಪಕ್ಕದಲ್ಲಿ ಇಟ್ಟು ಒಂದು ಪೂಜೆಯನ್ನು ನೆರವೇರಿಸಬೇಕು. ಅಥವಾ ಬೆಟ್ಟದ ನೆಲ್ಲಿಕಾಯಿಯ ಟೊಂಗೆಯನ್ನು ತಂದು ಅದನ್ನು ವಿಷ್ಣುವಿನ ಸ್ವರೂಪವಾಗಿ ನೋಡ್ತೀವಿ. ಆ ಟೊಂಗೆಯನ್ನು ತಂದು ತುಳಸಿ ಕಟ್ಟೆ ಅಥವಾ ತುಳಸಿ ಗಿಡದ ಪಕ್ಕದಲ್ಲಿ ನೆಟ್ಟು ಎರಡಕ್ಕೂ ಸೇರಿಸಿ ಒಂದು ಕೆಂಪು ದಾರವನ್ನು ಕಟ್ಟಬೇಕು. ತುಳಸಿ ಕಟ್ಟೆ ಸುತ್ತಲೂ ಶುದ್ಧಿ ಮಾಡಿಕೊಂಡು ಮುಂದೆ ದೀಪದ ಹಣತೆಗಳನ್ನು ಇಟ್ಟು ತುಳಸಿ ಕಟ್ಟೆ ಮುಂದೆ ರಂಗೋಲಿಗಳನ್ನು ಹಾಕಿ, ಇನ್ನು ನೀವು ನೈವೇದ್ಯಕ್ಕೆ ನಿಮಗೆ ಇಷ್ಟವಾಗುವಂಥ ಒಂದು ಸಿಹಿ ನೈವೇದ್ಯವನ್ನು ಮಾಡ್ಕೋಬೋದು, ಅಥವಾ 5 ರೀತಿಯ ಹಣ್ಣುಗಳನ್ನು ಇಡ್ಬೋದು, ಅಥವಾ ಹಾಲು ಅಥವಾ ಬೆಲ್ಲದ ಚೂರು, ನಿಮಗೆ ಇಚ್ಛಾನುಸಾರ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ತುಳಸಿ ಕಟ್ಟೆ ಮುಂದೆ ಎರಡೂ ಕಡೆ ದೀಪಗಳನ್ನು ಬೆಳಗಿಸಿ ನೈವೇದ್ಯವನ್ನು ತಾಯಿ ಮುಂದೆ ಇಟ್ಟು ಹೂವಿನ ಅರ್ಚನೆಯಿಂದ ಅಥವಾ ಕುಂಕುಮಾರ್ಚನೆಯಿಂದ ತುಳಸಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸಿ ವಿಷ್ಣುವಿನ ಕೃಷ್ಣನ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸಿದ್ರೂ ಸಹ ತುಂಬಾ ಉತ್ತಮ. ಸ್ತೋತ್ರಗಳನ್ನು ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಅರ್ಪಿಸಬೇಕು. ಈ ದಿನ ತುಳಸಿ ಮಾತೆಗೆ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ತಪ್ಪದೆ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿಯನ್ನು ತಂದು ಶುದ್ಧಿ ಮಾಡಿಕೊಂಡು ಅದಕ್ಕೂ ಅರಿಶಿನ ಕುಂಕುಮಗಳನ್ನು ಇಟ್ಟು ಮೇಲ್ಗಡೆ ಒಂದು ಹೂವಿನ ಬತ್ತಿಯನ್ನು ತುಪ್ಪದಲ್ಲಿ ಅದ್ದಿ ತೆಗೆದು ಒಂದು ಬೆಟ್ಟದ ನೆಲ್ಲಿಕಾಯಿ ಮೇಲೆ ಇಟ್ಕೊಂಡು 2, 5, 7, 9 ಬೆಟ್ಟದ ನೆಲ್ಲಿಕಾಯಿಯ ದೀಪಗಳನ್ನು ತಾಯಿಗೆ ಆರತಿಯಾಗಿ ಬೆಳಗಬೇಕು. ಇದು ಒಂದು ತುಳಸಿ ವಿವಾಹದ ಸರಳ ವಿವಾಹ. ಇನ್ನು ಸಂಜೆ ನೀವು ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಆಶೀರ್ವಾದವನ್ನು ಪಡಿಬೋದು. ವಿವಾಹಿತ ಮಹಿಳೆಯರು ಈ ಪೂಜೆಯನ್ನು ತಪ್ಪದೆ ಮಾಡೋದ್ರಿಂದ ಮನೆಯಲ್ಲಿ ದಾಂಪತ್ಯದ ಜೀವನ ಸುಖಮಯವಾಗಿ ಇರುತ್ತೆ. ಯಜಮಾನರ ಆಯುಷು, ಆರೋಗ್ಯ ವೃದ್ಧಿಯಾಗುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ನೋಡ್ಬೋದು, ಮಕ್ಕಳಿಗೂ ಸಹ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಉತ್ತಮ ಆರೋಗ್ಯನೂ ಸಹ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.